Honnavara ತಾಲೂಕಿನ ಕುಳಕೋಡು ಶ್ರೀ ಗೋಪಾಲಕೃಷ್ಣ ಶ್ರೀ ದೇವರ ಶಿಖರ ಕಲಶ ಮತ್ತು ಪರಿವಾರ ದೇವರುಗಳ ವರ್ಧಂತಿ ಉತ್ಸವವು ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಶ್ರದ್ಧಾಭಕ್ತಿಯಿಂದ ಜರುಗಿತು.
ಪ್ರತಿ ವರ್ಷದಂತೆ ನಡೆಯುವ ಶ್ರೀ ದೇವರ ವರ್ಧಂತಿ ಉತ್ಸವವು ಈ ಬಾರಿ ವಿಜೃಂಭಣೆಯಿಂದ ನಡೆದಿದ್ದು, ದೇವರಿಗೆ ಬೆಳಗ್ಗಿನಿಂದಲೇ ಗಣಹೋಮ, ವ್ರತಕಲಶ ಪೂಜೆ, ಸಪ್ತಶತಿ ಪಾರಾಯಣ, ಸಹಸ್ರನಾಮ ಪಠಣ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಶ್ರದ್ಧಾಭಕ್ತಿಯಿಂದ ಜರುಗಿತು. ಪ್ರಾತಃ ಕಾಲದಲ್ಲಿ ದೇವರಿಗೆ ವಿಶೇಷ ಅಭಿಷೇಕ ಹಾಗೂ ವಿಶೇಷ ಪೂಜೆಗಳನ್ನು ನೆರವೇರಿಸಲಾಯಿತು. ಮಧ್ಯಾಹ್ನ 12 ಗಂಟೆಗೆ ಶ್ರೀ ಗೋಪಾಲಕೃಷ್ಣ ದೇವರ ಮಹಾಪೂಜೆ ಬಳಿಕ 1 ಗಂಟೆಯಿಂದ 3:30ರವರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತು. ಈ ವೇಳೆ ದೇವಸ್ಥಾನದ ಅರ್ಚಕ ಭಟ್ಟರು ಮಾತನಾಡಿ, ಕಳೆದ 12 ವರ್ಷಗಳಿಂದ ಈ ವರ್ಧಂತಿ ಉತ್ಸವ ಪರಂಪರೆಯಿಂದ ನಡೆದುಕೊಂಡು ಬಂದಿದೆ. ಈ ಬಾರಿಯೂ ಕೂಡ ಸಾಕಷ್ಟು ಭಕ್ತರು ದೇವಸ್ಥಾನಕ್ಕೆ ಬಂದು ಶ್ರೀದೇವರ ಕೃಪೆಗೆ ಪಾತ್ರರಾಗಿದ್ದಾರೆ. ಬೆಳಗ್ಗಿನಿಂದಲೇ ಶ್ರೀದೇವರಿಗೆ ವಿಶೇಷ ಪೂಜೆ ಅಲಂಕಾರಗಳನ್ನು ಮಾಡಲಾಗಿತ್ತು. ಬಂದಂತಹ ಭಕ್ತರು ಅನ್ನಪ್ರಸಾದ ಸ್ವೀಕರಿಸಿ ಪುನೀತರಾಗಿದ್ದಾರೆ ಎಂದು ಹೇಳಿದರು.
ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಃ ಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. ಶ್ರೀ ಗೋಪಾಲಕೃಷ್ಣಾಯ ನಮಃ. ಇವತ್ತೇ ಇಲ್ಲಿ ವರ್ಧಂತಿ ಮಹೋತ್ಸವ ಅಂದರೆ ಇಲ್ಲಿ ನಮ್ಮ ಕುಲಕೋಡ ಗ್ರಾಮದ ಗ್ರಾಮೊಡೆಯನಾದ ಶ್ರೀ ಗೋಪಾಲಕೃಷ್ಣ ದೇವರ ವರ್ಷಂಪ್ರತಿಯಾಗುವಂಥ ಫಾಲ್ಗುಣ ಕೃಷ್ಣ ತೃತೀಯ ಈ ದಿನದಲ್ಲಿ ದೇವರ ಶಿಖರ ಕಲಶ ಅಂದರೆ ಮೊದಲಿಂದ ಶಿಖರ ಕಲಶ ಜೀರ್ಣವಾಗಿದ್ದರಿಂದ ಹೊಸದಾಗಿ ಶಿಖರ ಕಲಶ ಹಾಗೂ ಇಲ್ಲಿ ಇರುವಂಥ ದೇವರ ಪರಿವಾರ ದೇವರು ನಾಗದೇವತೆ ಹಾಗೂ ಚೌಡೇಶ್ವರಿ ಮಾತೆ ಹಾಗೂ ಬಾಗಲ್ ಜಟ್ಕ ಹೇಳುವಂಥ ದೇವರ ಪರಿವಾರಗಣ ಇವರದೆಲ್ಲ ಜೀರ್ಣೋದ್ಧಾರವಾಗಿ ನೂತನವಾಗಿ ಅವ್ರದ್ದು ಗುಡಿಯೆಲ್ಲ ಕಟ್ಟಿ ಅದರದ್ದು ಪ್ರತಿಷ್ಠಾಪನೆ ಮಾಡಿದಂಥ ದಿನ.
ಇದು ಪ್ರತಿ ವರ್ಷ ಈಗಂದರೆ ಒಂದು ಸಾಧಾರಣ ಒಂದು 12 ವರ್ಷದಿಂದ ಈ ಪರಂಪರೆ ನಡ್ಕೊಂಡು ಬರ್ತುಂಟು. ಯಾವಾಗಿಂದ ಪ್ರತಿಷ್ಠಾಪನೆ ಆಗಿದ್ದು ಆ ದಿನದಿಂದ ಈ ದಿನದವರೆಗೆ ಈ ಅವ್ಯಾಹತವಾಗಿ ಒಂದು 12 ವರ್ಷದಿಂದ ಈ ರೀತಿಯಿಂದ ಈ ಪರಂಪರೆ ನಡ್ಕೊಂಡು ಬರ್ತಾ ಉಂಟು. ಇಲ್ಲಿ ಇವತ್ತಿನ ಬೆಳಗ್ಗೆ ದಿನ ದೇವರ ಪ್ರಾತಃ ಕಾಲದಲ್ಲಿ ದೇವರ ನೈರ್ಮಾಲ್ಯ ವಿಸರ್ಜನೆ ಪೂಜೆಯಿಂದ ಆರಂಭವಾಗಿ ದೇವರ ಪ್ರಾರ್ಥನೆ ಹಾಗೂ ಎಲ್ಲ ವಿಘ್ನವನ್ನು ನಿವಾರಣೆ ಮಾಡುವಂಥ ಮಹಾಗಣಪತಿ ಸ್ಮರಣೆಯಿಂದ ಗಣಹೋಮ ವಿಧಾನ ಹಾಗೂ ಎಲ್ಲರ ಭಕ್ತರ ಅಭಿವೃದ್ಧಿಗೋಸ್ಕರ, ಭಜಕರ ಅಭಿವೃದ್ಧಿಗೋಸ್ಕರ ಸಾಮೂಹಿಕ ಸತ್ಯನಾರಾಯಣ ವ್ರತ ಕಲಶ ಪೂಜೆ, ಈ ಎಲ್ಲ ವಿಧಾನ ಹಾಗೂ ಅನ್ನ ಸಂತರ್ಪಣೆ ಈ ಸೇವೆ ಎಲ್ಲ ಮಾಡುವಂಥ ವಿಧಾನ ಇವತ್ತೇ ಇಲ್ಲೆಲ್ಲರೂ ಏರ್ಪಾಟು ಮಾಡಿ ಎಲ್ಲ ಇಲ್ಲಿ ತನಕ ಎಲ್ಲ ದೇವರ ಅನುಗ್ರಹದಿಂದ ಸುಸೂತ್ರವಾಗಿ ನಡೆದುಕೊಂಡು ಬಂದಿದೆ. ಮುಂದೆ ಈ ಹಾಗೂ ಮುಂದೆ ನಡೆಯುವಂಥ ಕಾರ್ಯಕ್ರಮ ಹೇಳಿದ್ರೆ ಸಂಜೆ ಸಂಧ್ಯಾಕಾಲದಲ್ಲಿ ಮಕ್ಕಳ ವತಿಯಿಂದ ಅವರು ಮಾಡುವಂಥ ಹರಿನಾಮ ಸಂಕೀರ್ತನೆ, ಇಲ್ಲಿ ಭಜನೆ ಸೇವೆ ಆಗ್ತದೆ. ಹಾಗೂ ಹಟ್ಟಿ ಅಂಗಡಿ ಮೇಳದವರಿಂದ ಇಲ್ಲಿ ಈಗ ಪ್ರತಿಷ್ಠಾಪನೆ ಆಗಿ ಇಲ್ಲಿ ತನಕ ಯಾವ ವರ್ಷವೂ ತಪ್ಪದೆಯ ಪ್ರತಿ ವರ್ಷ ಯಕ್ಷಗಾನ ಸೇವೆಯಲ್ಲಿ ನಡೆದುಕೊಂಡು ಬಂದಿದೆ. ಈ ವರ್ಷನೂ ಹಟ್ಟಿ ಅಂಗಡಿ ಅವರು ಮೇಳದವರಿಂದ ಪ್ರೇಮಾಕ್ಷಿ ಎಂಬ ಪ್ರಸಂಗ ಅವ್ರದ್ದು ಕಾರ್ಯಕ್ರಮನೂ ಉಂಟು. ಹಾಗೂ ಎಲ್ಲ ಕಾರ್ಯಕ್ರಮ ಪ್ರತಿ ವರ್ಷ ಜರುಗುವುದು ದೇವರ ಅನುಗ್ರಹದಿಂದ ದೇವರು ನಡೆಸ್ಕೊಂಡು ಬಂದಿದ್ದಾನೆ. ಹಾಗೂ ದೇವರ ಕೃಪೆ ಇಲ್ಲಿ ಬಂದಂಥ ಹಾಗೂ ಪರ ಊರಿನಲ್ಲಿರುವಂಥ ಭಕ್ತ ಜನರಿಗೂ ಎಲ್ಲ ರೀತಿ ಅನುಗ್ರಹ ಮಾಡಿಕೊಟ್ಟು ಅವರೆಲ್ಲ ತಾಪತ್ರಯ ಏನೇನು ಕಷ್ಟ ಉಂಟು ಕಷ್ಟ ಎಲ್ಲ ನಿವಾರಣೆ ಮಾಡಿಕೊಡುವಂಥ ಶಕ್ತಿ ಸಾಮರ್ಥ್ಯ ಆ ದೇವರು ಅನುಗ್ರಹ ಮಾಡಿಕೊಟ್ಟು ಎಲ್ಲರಿಗೂ ಒಳ್ಳೇದು ಮಾಡಿ ಹೇಳಿ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಇನ್ನು ಶ್ರೀ ಗೋಪಾಲಕೃಷ್ಣ ದೇವರ ವರ್ಧಂತಿ ಉತ್ಸವಕ್ಕೆ honnavara ಅಷ್ಟೇ ಅಲ್ಲದೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ದೇವರ ದರ್ಶನ ಪಡೆದು ಕೃತಾರ್ಥರಾದರು. ವಿಶ್ವ ಜೊತೆಗೆ ವೀರೇಶ್, Nudisiri news, Honnavara.